ನಮಸ್ಕಾರ. ನಮ್ಮ ಹೆಮ್ಮೆಯ ಕರ್ಮಭೂಮಿ ಅರಬ್ ಸಂಯುಕ್ತ ಸಂಸ್ಥಾನ ಯುಎಇಯ ದುಬೈಯ ಪುಣ್ಯ ಮಣ್ಣಿನಲ್ಲಿ ನಡೆಯಲಿದೆ ಕನ್ನಡ ಚಲನಚಿತ್ರದ ವಿಶೇಷ ಪ್ರದರ್ಶನ. ಹೌದು, ನಿಮಗಿದು ಗುಡ್ ನ್ಯೂಸ್. 14ನೇ ತಾರೀಕು ಭಾನುವಾರ ಸಂಜೆ 4 ಗಂಟೆಗೆ ಸರಿಯಾಗಿ ಅಲ್ ಗುರೇರ್ ಸ್ಟಾರ್ ಸಿನಿಮಾ ಮಂದಿರ, ದೇರಾ ಮಿಶ್ರೋಡೋಬರ್ಡ್ನ ಹತ್ತಿರ ನಮ್ಮೆಲ್ಲರ ಹೆಮ್ಮೆಯ ಅಚ್ಚುಮೆಚ್ಚಿನ ಪ್ರೀತಿಯ ಖ್ಯಾತ ರ್ಯಾಪರ್, ಬಿಗ್ ಬಾಸ್ ವಿನ್ನರ್, ಖ್ಯಾತ ಹಿನ್ನೆಲೆ ಗಾಯಕ ಚಂದನ್ ಶೆಟ್ಟಿ ಅಭಿನಯದ ಸೂಪರ್ ಹಿಟ್ ಬಹುನಿರೀಕ್ಷಿತ ಕನ್ನಡ ಚಲನಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ವಿಶೇಷ ಪ್ರದರ್ಶನ ನಿಮಗಾಗಿ ಕಾಣಲಿದೆ. ನೀವು ಬನ್ನಿ, ನಿಮ್ಮ ಕುಟುಂಬ ಸಮೇತರಾಗಿ ಆಗಮಿಸಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಕನ್ನಡ ಚಲನಚಿತ್ರ ಚಂದನ್ ಶೆಟ್ಟಿ ಜೊತೆ ವೀಕ್ಷಿಸಿ. ಮರೆಯಬೇಡಿ, 14ನೇ ತಾರೀಕು ಭಾನುವಾರ. ಕೆಲವೇ ಕೆಲವು ಸೀಮಿತ ಟಿಕೆಟ್ ಮಾತ್ರ ನಮ್ಮಲ್ಲಿ ಲಭ್ಯವಿದೆ. ದಯವಿಟ್ಟು ಈಗಾಗಲೇ ಕರೆ ಮಾಡಿ 0542630316, 0502961617. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ಮರೆಯಬೇಡಿ, ಕನ್ನಡ ಚಲನಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರಮಂದಿರದಲ್ಲಿ ವೀಕ್ಷಿಸಿ. ಈಗಾಗಲೇ ಬಹು ಪ್ರಸಿದ್ಧಿ ಪಡೆದಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಟ್ರೈಲರ್ ಜನಮೆಚ್ಚುಗೆ ಪಡೆದಿದೆ. ದಯವಿಟ್ಟು ಬನ್ನಿ. ಧನ್ಯವಾದ. ಜೈ ಕರ್ನಾಟಕ ಮಾತೆ.
Polali Santhu vlogs subscribe, like, share ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ. Thank you so much. ನಿಮ್ಮ ಪ್ರೀತಿ, ಅಭಿಮಾನ, ಸಹಕಾರ ಎಂದಿಗೂ ನಮ್ಮ ಜೊತೆ ಇರಲಿ. Thank you.